Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ನಿನ್ನೆ ದಿವ್ಯಕ್ಕ ಮನೇಲಿ ಮಾಯ ಆಗಿದ್ದು, ನಮ್ಮ ಮನೇಲಿ ಪ್ರತ್ಯಕ್ಷ ಆಗಿದ್ದೀನಿ ಫ್ರೆಂಡ್ಸ್. ನೆನ್ನೆ ಬಂದ ತಕ್ಷಣ ಇಲ್ಲಿಂದ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಕಾಲಿಟ್ಟೆ ಕರೆಂಟ್ ಡಮರ್. ನಾನು ಎಲ್ಲೆಲ್ಲೆಲ್ಲೆಲ್ಲಿ ಕಾಲಿಡ್ತೀನೋ ಕರೆಂಟ್ ಡಮರ್ ಫ್ರೆಂಡ್ಸ್. ಸ್ವಿಚ್ ಆಫ್ ಮಾಡೋದೇ ಬೇಡ, ನಾನು ಎಲ್ಲಿ ಕಾಲಿಡ್ತೀನೋ ಅಲ್ಲಿ ಡಮರ್. ಹಂಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ನೆನ್ನೆ ಭಾನುವಾರ ಫುಲ್ಲು ನಾನ್ ವೆಜ್ ತಿಂದಿರ್ತೀವಿ. ಆ ವೀಡಿಯೋಗೋಸ್ಕರ ತುಂಬ ಜನ ವೆಯ್ಟ್ ಮಾಡ್ತಿರ್ತೀರ ಫ್ರೆಂಡ್ಸ್. ತಿಂದ್ವಿ ಫ್ರೆಂಡ್ಸ್, ಆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಕತ್ಲೆ ಮನೇಲಿ ಮಸಾಲೆ ರುಬ್ದಿರ ವಿಚಿತ್ರವಾಗಿ ಒಂದು ಮೀನು ಸಾರು ಮಾಡಿಬಿಟ್ಟು ಶಿವಾಗೆ ಬಡಿಸ್ದೆ.
ನಾಯಿ ಕೂಡ ತಿನ್ನಲ್ಲ ಸರ್ ಆ ಊಟನ.
ನಾಳೆ ಜಮಾಯಿಸೋಣ ಫ್ರೆಂಡ್ಸ್, ನಾಳೆ ಜಮಾಯಿಸೋಣ. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಮನೆ ಪರಿಸ್ಥಿತಿ ಇದೊಂದು ಮನೆಯೇ ಅಲ್ಲ ಅನ್ನೋ ಥರ ಆಗೈತೆ. ರಾಶಿಗಟ್ಟಲೆ ಬಟ್ಟೆಗಳು, ಊರಿಂದ ತಂದಿರೋ ಸೊಪ್ಪುಗಳು, ರಾಗಿ ಮೂಟೆಗಳು, ವಾಷಿಂಗ್ ಮಿಷಿನ್ಗಳು, ಕ್ಲೀನ್ ಮಾಡದೇ ಇರೋ ಕಿಚನ್ಗಳು. ಮೀನು ಸಾರು ಮಾಡಿದೆ ಅಂದರೆ ನೆಕ್ಸ್ಟ್ ದಿನ ಸೋಮವಾರ ಬಿತ್ತು ಅಂದರೆ ಫುಲ್ಲು ಕಿಚನ್ ಡೀಪ್ ಕ್ಲೀನಿಂಗ್ ಮಾಡ್ತೀನಲ್ಲ ಫ್ರೆಂಡ್ಸ್. ಅದಕ್ಕೆ ನೀರೆಲ್ಲ ಚಿಮ್ಕಿಸಿ ಇಟ್ಟಿದ್ದೀನಿ. ಈಗ 9:30 ಆಗ್ತಾ ಬಂತು ಫ್ರೆಂಡ್ಸ್. ಬೆಳಗ್ಗೆಯಿಂದ ಕೆಲಸಗಳು ಮಾಡ್ತಾನೆ ಇದ್ದೀನಿ, ಆಗ್ತಾನೆ ಇಲ್ಲ. ನನಗನ್ನಿಸ್ತೈತೆ ನಾನು ಒಂದಿನ ದಿವ್ಯಕ್ಕ ಅವ್ರ ಮನೆಗೆ ಹೋದ್ನ ಇಲ್ಲ ಒಂದು ತಿಂಗಳಗಟ್ಲೆ ಮನೆ ಬಿಟ್ಟು ಓಡೋಗ್ಬಿಟ್ನೋ ಅಂತ. ಅಷ್ಟು ಧೂಳು ಕಸ, ಏನಿದು ಏನಿದು ಅರ್ಥನೇ ಆಗ್ತಾ ಇಲ್ಲ ಫ್ರೆಂಡ್ಸ್ ನನಗೆ. ಏನು ನಮ್ಮ ಮನೆ ಧೂಳು ಮನೆ, ಇಲ್ಲಾಂದ್ರೆ ಅಲ್ಲಿ ಜೇಡ ಕಟ್ಟೈತೆ, ಒಂದಿನ ಇಲ್ಲದೆ ಇರೋದಕ್ಕೆ. ಇನ್ನೊಂದು ತಿಂಗಳು ಬಿಟ್ಟು ಬಂದಿದ್ರೆ ನಾಗವಲ್ಲಿ ಹೌಸ್ ಆಗಿರ್ತೈತೆ, ಹುಡುಕ್ಬೇಕಾಗಿತ್ತು ನಮ್ಮ ಮನೇನ. ಈ ಪೊದೆ ಎಲ್ಲ ಬೆಳ್ಕೊಂಡು ಆಗಿರ್ತೈತಲ್ಲ, ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ. ಅದಕ್ಕೆ ಇವತ್ತು ಕ್ಲೀನಿಂಗ್ ಮಾಡಬೇಕು, ಇನ್ನು ಏನೇನೋ ಕೆಲಸಗಳೈತೆ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೆನ್ನೆ ಶಿವ ಊರಿಗೆ ಹೋಗ್ಬಿಟ್ಟು ರಾಗಿ ಎತ್ಕೊ ಬಂದೈತೆ ಫ್ರೆಂಡ್ಸ್. ಮುದ್ದೆ ತಿಂದಿಲ್ಲ ಅಂದರೆ ನಮ್ಮ ಬದುಕಕ್ಕೆ ಆಗಲ್ಲ. ಅದಕ್ಕೋಸ್ಕರ ರಾಗಿ ಜೊತೆ ಪೀಡಿಸಿ ಪೀಡಿಸಿ ನುಗ್ಗೆ ಸೊಪ್ಪು, ಈ ಬದನೆಕಾಯಿ ಬೆಳೆದವ್ರಂತೆ ಫ್ರೆಂಡ್ಸ್. ಈ ಥರ ಬದನೆಕಾಯಿ ನನ್ನ ಫೇವ್ರೇಟ್, ಆಲ್ ಟೈಮ್ ಫೇವ್ರೇಟ್ ಒಣಗೊನೆ ಸೊಪ್ಪು ಫ್ರೆಂಡ್ಸ್. ಇದು ಕಣ್ಣಿಗೆ ತುಂಬ ಒಳ್ಳೇದು ತಿಂದರೆ. ಅದಕ್ಕೆ ಇದನ್ನು ಹಠ ಮಾಡಿ ತರಿಸ್ಕೊಂಡೆ. ಶಿವನ ಕುಯ್ಕೊ ಬಂದಿರೋದು ಫ್ರೆಂಡ್ಸ್. ಪಾಪ ಇಲ್ಲಿ ಯಾರು ಕುಯ್ಕೋರಿರ್ಲಿಲ್ಲ, ಅವರೆಲ್ಲ ಬ್ಯುಸಿಯಾಗವ್ರೆ ಅಂತ ಅಂದ್ಬಿಟ್ಟು. ಹೆಂಡ್ತಿ ಅಂದರೆ ಹಂಗೆ ಫ್ರೆಂಡ್ಸ್, ಏನಾರ ಬೇಕು ಅಂದರೆ ಬೇಕೇ ಬೇಕು, ಫ್ರೀಯಾಗಿ ಸಿಕ್ಕಿದ್ರೆ ಅಂತೂ ಬಿಡಲೇಬಾರ್ದು, ಬೇಕೇ ಬೇಕು. ಓಕೆ ಫ್ರೆಂಡ್ಸ್, ಇವಾಗ 9:30 ಆಗ್ತಾ ಬಂತಲ್ಲ, ನಾವು ಇಷ್ಟೆಲ್ಲ ರಾಶಿಗಟ್ಟಲೆ ಕೆಲಸಗಳು, ಪಾತ್ರೆಗಳು, ಬಟ್ಟೆಗಳು, ಮನೆಗಳು ಕ್ಲೀನ್ ಮಾಡಬೇಕಂದ್ರೆ ಹೊಟ್ಟೆಗೆ ಏನಾರ ಬೀಳಲೇಬೇಕು. ಅದಕ್ಕೆ ಮುದ್ದೆ ಸಾರು ಮಾಡಿಬಿಟ್ರೆ ಸಂಜೆವರೆಗೂ ಅಡುಗೆ ಮನೆ ಕಡೆ ತಲೆನೇ ಹಾಕಂಗಿಲ್ಲ. ಅದಕ್ಕೆ ಒಣಗೊನೆ ಸೊಪ್ಪು ಬಿಡಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸ್ಪೆಷಲ್ ಇದೇನೇನೆ, ನಾನ್ ವೆಜ್ಗಿಂತ ಸ್ಪೆಷಲು, ಹೆಲ್ತ್ಗೆ ಒಳ್ಳೇದು. ಅದಕ್ಕೋಸ್ಕರ ಇದನ್ನು ಬಿಡಿಸ್ಕೊಂಡು ನನ್ನ ಸ್ಟೈಲಲ್ಲಿ ಬಸ್ಸಾರು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗೋದು ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಯ್ತಂದರೆ ಇದನ್ನು ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ಈಗ ಈ ಸೊಪ್ಪು ಬಿಡ್ಸೋಕ್ಕೆ ಕಡಿಮೆ ಅಂದರೆ ಒಂದು ಅರ್ಧ ಅವರ್ ಬೇಕೇ ಬೇಕು, ಲೇಟ್ ಆಗ್ತೈತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಬಟ್ಟೆಗಳು ಒಕ್ಕೊಂಡೆ, ಸೊಪ್ಪು ಬಿಡಿಸ್ಕೊಂಡೆ, ಕಿಚನ್ ಕ್ಲೀನ್ ಮಾಡ್ಕೊಂಡೆ, ಆಚೆ ಬಾಗಿಲು ಗುಡಿಸ್ಕೊಂಡೆ, ಪಾತ್ರೆ ತೊಳ್ಕೊಂಡೆ, ಹಾಲ್ ಇನ್ ಒನ್ ಬ್ರಾಕೆಟಲ್ಲಿ ರೋಬೋಟ್ ಆಗಬೇಕು ಅಂತ ಅನ್ಕೊಂಡಿದ್ದೀನಿ friends. Let's start working friends. ಹಬ್ಬಗಳೆಲ್ಲ ಮುಗೀತು, ಆರಾಮಾಗಿ ರೆಸ್ಟ್ ತಗೋಬೋದು ಅಂದ್ಕೊಂಡ್ರೆ ಮಹಾಲಯ ಅಮಾವಾಸ್ಯೆ ಏನೋ ಪಿತೃಪಕ್ಷ ವೆಯ್ಟಿಂಗಲ್ಲೈತೆ. ನಾನು ಇದ್ದೀನಿ, ಬರ್ತೀನಿ ತಾಳು ಅಂತ ವೇಟಿಂಗಲ್ಲ ಐತೆ ಫ್ರೆಂಡ್ಸ್. ಅದಕ್ಕೆ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ಒಂದು ತಿಂಗಳು ಡೀಪ್ ಕ್ಲೀನಿಂಗ್ ಪ್ಲ್ಯಾನ್ ಇಟ್ಕೋಬೇಡಿ ಫ್ರೆಂಡ್ಸ್. ನಾನು ಅಷ್ಟು ಇವತ್ತು ಡೀಪ್ ಕ್ಲೀನಿಂಗ್ ಮಾಡಿಬಿಟ್ಟು ಮತ್ತೆ ಪ್ಲ್ಯಾನ್ ಇಟ್ಕೊಳ್ಳಲ್ಲ, ಆರಾಮಾಗಿ ರೆಸ್ಟ್ ಮಾಡಿ. ಇನ್ನೂ ಹಬ್ಬಗಳೈತೆ, ಮಾರಿ ಹಬ್ಬಗಳೈತೆ ಫ್ರೆಂಡ್ಸ್. ಇಷ್ಟು ಹೇಳೋಕ್ಕೆ ಇಷ್ಟಪಟ್ಬಿಟ್ಟು ಬಟ್ಟೆ ಒಗೆಯಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್.
ನಮ್ಮ ಬಟ್ಟೆಗಳು ಘಮ ಘಮ ಅಂತ ಪರಿಮಳ ಬರಬೇಕು ಅಂದ್ಬಿಟ್ಟು ಮ್ಯಾಜಿಕ್ ಲಿಕ್ವಿಡನ್ನು ಒಂದು ಅರ್ಧ ಕಾಲು ಗ್ಲಾಸಷ್ಟು ಹಾಕ್ಬಿಟ್ಟು ಮೊದಲು ಹೊಸ ಬಟ್ಟೆಗಳನ್ನ ಒಗೆಯೋಕೆ ಹಾಕಬೇಕು. ಅದು ಕಡಿಮೆ ಟೈಮಿಂಗ್ಸ್ ಇಟ್ಬಿಟ್ಟು ಹೊಸ ಬಟ್ಟೆಗಳನ್ನ ಜಾಸ್ತಿ ನಾವು ಹಾಕ್ಕೊಂಡಿರಲ್ಲ, ಗಲೀಜಾಗಿರಲ್ಲ. ಅಂಥವೇನಾದರೂ ಜಾಸ್ತಿ ಟೈಮಿಂಗ್ಸ್ ಇಟ್ಬಿಟ್ಟು ಒಗೆದ್ವಿ ಅಂದರೆ ಬಟ್ಟೆಗಳು ಬೇಗ ಹಾಳಾಗ್ತವೆ. ನೆಕ್ಸ್ಟ್ ನಮ್ಮ ಹೊಟ್ಟೆ ಪಾಡು ಪ್ಲೇಸಿಗೆ ಬಂದೆ, ಅಂದರೆ ಕಿಚನ್ಗೆ. ನಮ್ಮ ಸ್ಟವ್ ಏನು ಜಾಸ್ತಿ ಗಲೀಜಾಗಿರಲ್ಲ ಫ್ರೆಂಡ್ಸ್, ನೀರು ಹಾಕ್ಬಿಟ್ಟು ಒರೆಸ್ಕೊಂಡ್ರೂ ಆಗೋಗ್ತಿದೆ, ಗ್ಲಾಸ್ದಲ್ವಾ. ಆದರೆ ಯಾಕೆ ಇಷ್ಟು ರಿಸ್ಕ್ ತಗೊಂಡು ಆ ಗ್ಲಾಸೇ ಸ್ಕ್ರ್ಯಾಚ್ ಆಗೋಂಗೆ ಉಜ್ತಾ ಬಿದ್ದಿದ್ದೀನಿ ಅಂದರೆ, ಹಿಂದಿನ ದಿನ ಫಿಶ್ ಮಾಡಿದ್ರೆ ನನಗೆ ಅದೇ ಸ್ಮೆಲ್ ಇರ್ತೈತೆ ಮೈಂಡಲ್ಲಿ, ಹೋಗೋದೇ ಇಲ್ಲ. ಅದಕ್ಕೆ ಈ ಥರ ಕ್ಲೀನ್ ಮಾಡ್ಕೊಳ್ಳೋದು. ಈ ಥರ ಸ್ಮೆಲ್ ಇಟ್ಕೊಂಡು ಅದೇ ಸ್ಮೆಲ್ಲಲ್ಲಿ ಅಡುಗೆ ಮಾಡಬೇಕು, ಪೂಜೆ ಮಾಡಬೇಕು ಅಂದರೆ ಒಂಥರ ಆಗ್ತಾ ಇರ್ತೈತೆ. ಭಾನುವಾರ ಬಂದರೆ ನಾನ್ ವೆಜ್ನ ರಾಕ್ಷಸಿ ಥರ ತಿನ್ನೋದು, ಸೋಮವಾರ ಬಂತು ಅಂದರೆ ಇನ್ಮೇಲೆ ಲೈಫಲ್ಲಿ ನಾನ್ ವೆಜ್ಜೇ ತಿನ್ನಲ್ವೇನೋ, ಆ ಸ್ಮೆಲ್ಲೇ ಆಗಲ್ವೇನೋ, ಆ ರೇಂಜ್ಗೆ ಕ್ಲೀನ್ ಮಾಡ್ತಾ ಬಿದ್ದಿರೋದು. ಇದು ನನ್ನ ಪಾಡು ಫ್ರೆಂಡ್ಸ್, ನಾಯಿ ಪಾಡು ಒಟ್ಟಿನಲ್ಲಿ. ಹಿಂದಿನ ದಿನ ಎಲ್ಲ ಚೆನ್ನಾಗಿ ಮಾಡಿ ತಿನ್ಬಿಡೋದು, ಮಾರನೇ ದಿನ ಅದು ತಿಂದಿರೋದನ್ನೆಲ್ಲ ಜೀರ್ಣ ಮಾಡಿಸೋ ಕೆಲಸ ನಂದು. ಹಂಗೆ ಬಾಕ್ಸ್ಗಳು ಕ್ಲೀನ್ ಮಾಡಿಕೊಂಡು ಒರೆಸಿ ನೀಟಾಗಿ ಜೋಡಿಸ್ಕೊಂಡೆ. ನಮ್ಮ ಶೆಲ್ಫನ್ನು ತೊಳೆದ್ಮೇಲೆ ಆ ನೀರನ್ನ ಆಚೆ ಹಾಕೋಕ್ಕೆ ಜಾಗ ಇಲ್ಲ, ನಿಮ್ಮೆಲ್ಲರಿಗೂ ಗೊತ್ತಲ್ಲ ಫ್ರೆಂಡ್ಸ್, ಸಿಂಕ್ ಇಲ್ಲ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಈ ಥರ ಬಟ್ಟೆನೆಲ್ಲ ಒರೆಸಿ ಒರೆಸಿ ಇನ್ನೊಂದು ಸಲ ನೀಟಾಗಿ ಕ್ಲೀನಲ್ಲಿ ನೀಟಾಗಿ ಒರೆಸ್ಕೊಬಂದ್ಬಿಡೋದು ಇಷ್ಟೇನೇ. ಮನೇಲಿ ಯಾವುದೇ ಜಾಗ ಗಲೀಜು ಗಲೀಜಾಗಿರಲಿ ಅಷ್ಟು ತಲೆ ಕೆಡಲ್ಲ, ಟೆನ್ಷನ್ ಆಗಲ್ಲ. ಕಿಚನ್ ಒಂದು ಗಲೀಜಾಗ್ಬಿಡ್ತು ಅಂದರೆ ಮುಗೀತು, ಸೈಕ್ ಆಗ್ಬಿಡ್ತೀವಿ ನಾವು ಹೆಣ್ಮಕ್ಳು. ಯಾವ ಜಾಗ ಕ್ಲೀನ್ ಇಲ್ಲ ಅಂದರೂ ಕಿಚನ್ ಕ್ಲೀನಾಗಿರಲೇಬೇಕು, ಯಾಕಂದರೆ ಕಿಚನ್ನೇ ಜಾಸ್ತಿ ಟೈಮ್ ತಗೊಳ್ಳೋದು ಕ್ಲೀನ್ ಮಾಡೋಕ್ಕೆ. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಮೊದಲು ಕಿಚನ್ನ ಕ್ಲೀನಾಗಿ ಇಟ್ಬಿಡ್ತೀವಿ, ಆವಾಗ ಮೈಂಡು ಪೀಸ್ಫುಲ್ಲಾಗಿರ್ತೈತೆ. ಕಿಚನ್ ಕ್ಲೀನ್ ಇಲ್ಲಾಂದರೆ ನಾಗವಲ್ಲಿ ಬಾಡಿ ಫುಲ್ಲಾಗಿ ಬರ್ತಾರೆ ಅಷ್ಟೇ. ಸೊ ಸಿಂಪಲ್ಲು. ಈ ಸ್ಟವ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಕೆಳಗಡೆ ಎಲ್ಲ. ನನಗೊಂದು ಡೌಟು ಫ್ರೆಂಡ್ಸ್, ಇದು ಬರ್ನಲ್ ಚೇಂಜ್ ಮಾಡ್ತಾನೆ ಇರ್ತೀನಿ ಆಗಾಗ ನಾನು, ಒಂದು 3-4 ತಿಂಗಳಿಗೊಂದ್ಸಲನೂ. ಆದರೂ ಅದು ಆರೆಂಜ್ ಕಲರಲ್ಲಿ ಸೈಡಲ್ಲೆಲ್ಲ ಉರಿತಾ ಇರ್ತೈತೆ, ಯಾಕಂತ ಗೊತ್ತಾಗ್ತಾಯಿಲ್ಲ. ಏನು ಮಾಡಬೇಕು ಅಂತ ನೀವು ಯಾರಾದರೂ ಟಿಪ್ ಕೊಡಿ ಫ್ರೆಂಡ್ಸ್. ಕಾಯಿ ಸೊರೆ ಮಣೆನ ಯಾಕೆ ಆ ಕಡೆ ಇಟ್ಟಿದ್ದೀನಿ ಅಂದರೆ ಸ್ಟವ್ ಅಳ್ಳಾಡಿಸಿ ಅಳ್ಳಾಡಿಸಿ ವೈರ್ ಲೂಸ್ ಆಗ್ತೈತೆ, ಅಳ್ಳಾಡ್ಬಾರ್ದು, ಸ್ಟಿಫಾಗಿ ಅಲ್ಲೇ ಇರಬೇಕು ಅಂದ್ಬಿಟ್ಟು. ಕಿಚನ್ ಕ್ಲೀನ್ ಮಾಡಿ ತಕ್ಷಣವೇ ಬಂದು ಬಟ್ಟೆಗಳು ಒಗೆಯಕ್ಕೆ ಹಾಕಿದ್ನಲ್ಲ ಅದನ್ನೆಲ್ಲ ಸೈಡ್ಗೆ ತಗೊಳ್ತಾ ಇದ್ದೀನಿ. ಗಮ್ ಅಂತ ಇರ್ತೈತೆ, ಕಂಫರ್ಟೇ ಯೂಸ್ ಮಾಡೋಂಗಿಲ್ಲ. ಇದು ಸಖತ್ ಹೆಲ್ಪ್ ಆಯಿತು ನನಗೆ. ಮತ್ತು ಅದೇ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಕಲರ್ ಚೇಂಜ್ ಆಗುತ್ತೆ, ಗಲೀಜು ಜಾಸ್ತಿ ಅಂತ ಅನ್ಕೋಬೇಡಿ. ಡೈಲಿ ಯೂಸ್ ಬಟ್ಟೆಗಳಲ್ಲ ಅದು, ಏನೊಂದು 5-10 ನಿಮಿಷ ಹಾಕ್ಕೊಂಡು ಬಿಚ್ಚಾಕಿರೋ ಹೊಸ ಬಟ್ಟೆಗಳು, ಅದಕ್ಕೆ ಆದರೂ ನೀರು ಕಲರ್ ಚೇಂಜ್ ಆಗೇ ಆಗ್ತೈತೆ. ಎಲ್ಲದ್ರ ಜೊತೆಗೆ ಮಧ್ಯೆ ಮಧ್ಯೆ ಸೊಪ್ಪು ಬಿಡಿಸ್ಕೊಳ್ತಾ ಇದ್ದೀನಿ.
ನಾನು ಒಳಗೆ ಬರ್ಬೇಕು, ಜಾಗ ಬಿಡು.
ಜಾಗ ಇಲ್ಲ
ಮತ್ತೆ ನೀನ್ ಕೂತಿದೀಯಾ?
ನೋಡಿಲಿ, ಮನೆ
ಏನಿದಿಷ್ಟು ಗಲೀಜು?
ಕ್ಲೀನ್ ಮಾಡಬೇಕು.
ನೀನೇನಾದ್ರೂ ಮಾಡ್ಕೊ, ನಾನು ಒಳಗೆ ಬರಕ್ ಜಾಗ ಬಿಡು.
ಮಾಡ್ಕೊಡ್ತೀಯ? ಎಲ್ಪ್ ಮಾಡಾಗಿದ್ರ ಬಾ ಒಳಗೆ.
ಆಯ್ತು, ಹೆಲ್ಪ್ ಮಾಡ್ತೀನಿ.
ಈಗಲೇ ಇಕ್ಕಟ್ಟಂದ್ರೆ ಇವನೊಬ್ಬ ಕಬಾಬಲ್ಲಿ ಅಡ್ಡಿ ಥರ ಬರ್ತಾನೆ.
ಕಬಾಬ ಯಾವಾಗ ಮಾಡ್ತೀಯಾ?
ಬಾ, ಎಷ್ಟು ಕೆಲಸ ಮಾಡ್ತೀಯ ನೋಡ್ತೀನಿ.
ಕೆಲ್ಸನಾ? ನಾನು ಯಾವಾಗ ಹೇಳ್ದೆ ಕೆಲಸ ಮಾಡ್ತೀನಿ ಅಂತ? ನಾನ್ ಬಂದಿರೋದು ಮಲ್ಕೊಳ್ಳೋಕೆ.
ಈ ಜಾಗ ಕರೆಕ್ಟ್ ಆಗಿದೆ. ನೀನ್ ಕೆಲಸ ಮಾಡ್ತಾ ಇರು, ನಾನು ನಿದ್ದೆ ಮಾಡ್ತಾ ಇರ್ತೀನಿ, ಡಿಸ್ಟರ್ಬ್ ಮಾಡಬೇಡ.
ಕೆಲಸ ಮಾಡು, ಒಳಗಡೆ ಬಂದಿದ್ಯಾ ತಾನೆ?
ನಾನ್ ಮಾಡಲ್ಲ.
ಒಂಥರ ನನಗೆ ಅತ್ತೆ ಥರ ಫ್ರೆಂಡ್ಸ್, ಏನೇನು ಕೆಲಸ ಮಾಡ್ತೀನಿ ಅಂತ ಮಲ್ಕೊಂಡು ನೋಡ್ತಾ ಇರ್ತಾನೆ. ಸೆಕ್ಯೂರಿಟಿ ಗಾರ್ಡ್ ಥರ, ಅತ್ತೆ ಥರ. ಸೆಕ್ಯೂರಿಟಿ ಗಾರ್ಡ್ ಬೇಡ, ಅತ್ತೆನೇ ಫಿಕ್ಸ್ ಮಾಡೋಣ.
ಮತ್ತೆ ಒಂದು ಟ್ರಿಪ್ಪು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಗೆಯಕ್ಕೆ ಹಾಕ್ಬಿಟ್ಟು ಮತ್ತೆ ಸೊಪ್ಪು ಬಿಡ್ಸೋಕೆ ಕೂತ್ಕೊಂಡೆ. ಈ ಸೊಪ್ಪು ಬಿಡಿಸೋದು ತುಂಬಾ ಟೈಮ್ ತಗೊಳ್ತೈತೆ. ಅರ್ಧ ಅವರ್ ಅಂತ ಹೇಳ್ದೆ ಅಲ್ಲ ಫ್ರೆಂಡ್ಸ್, ನಾನು ಆಗಲೇ 1 ಅವರ್ ಟೈಮ್ ತಗೊಂತು. ಯಾಕಂದರೆ ಅದರಲ್ಲಿ ವೈಟ್ ವೈಟ್ಗೆ ಹೂವು ಕಾಣಿಸ್ತೈತಲ್ಲ, ಅದನ್ನೆಲ್ಲ ಕಿತ್ತಾಕಬೇಕು. ಇಲ್ಲಾಂದರೆ ಅದು ಊಟದಲ್ಲಿ ಕಲ್ಲು ಸಿಕ್ತಂಗೆ ಸಿಗ್ತೈತೆ. ಎಳೆ ಹೂವು ಆದರೆ ಪರವಾಗಿಲ್ಲ, ತಿನ್ಕೋಬೋದು, ಏನು ಅನಿಸಲ್ಲ. ಆದರೆ ಬಲ್ತಿರೋದು ಬೀಜ ಎಲ್ಲ ಗಟ್ಟಿ ಇರ್ತೈತೆ, ಕಲ್ಲು ಥರನೇ ತಿಂದಂಗೆ ಫೀಲ್ ಆಗ್ತೈತೆ. ಅದಕ್ಕೆ ಅದನ್ನೆಲ್ಲ ಬಿಡಿಸ್ಕೋತೀನಿ. ಮತ್ತು ಕಡ್ಡಿನೂ ಅಷ್ಟೇ ಬಳಸಬೇಕು ನಾವು ಅಡುಗೆಗೆ. ತೀರಾ ಗಟ್ಟಿ ಇರೋದು ಮಾತ್ರ ಕಟ್ ಮಾಡಾಕ್ತಾಯಿದ್ದೀನಿ, ಕಡ್ಡಿನೂ ಹಾಕ್ತಾಯಿದ್ದೀನಿ. ಈ ಥರ ಕಡ್ಡಿನಲ್ಲೇ ಜಾಸ್ತಿ ಪೌಷ್ಟಿಕಾಂಶ ಇರೋದು, ನಾರಿನಂಶ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಅದಕ್ಕೆ ನಾನು ಸೊಪ್ಪಲ್ಲಿ ಕಡ್ಡಿನ ಜಾಸ್ತಿ ಬಳಸ್ತೀನಿ. ಇದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಬೇಯಿಸಿದ್ರೂ ಒಂದು ಬೊಕ್ಸೆ ಅಷ್ಟು ಆಗ್ತೈತೆ ಅಷ್ಟೇ. ಅಷ್ಟಕ್ಕಿಷ್ಟೆಲ್ಲ ಕಷ್ಟಪಡಬೇಕು. ಯಾಕೆ ಇಷ್ಟೆಲ್ಲ ಕಷ್ಟಪಟ್ಟು ತಿನ್ನೋದು ಅಂತಂದರೆ ಈ ಸೊಪ್ಪು ಜಾಸ್ತಿ ಸಿಗಲ್ಲ ಫ್ರೆಂಡ್ಸ್ ಎಲ್ಲ ಕಡೆ. ಹೆಲ್ತಿಗೆ ತುಂಬ ಒಳ್ಳೆಯದು, ತಂಪು, ಕಣ್ಣಿಗಂತೂ ಸಿಕ್ಕಾಪಟ್ಟೆ ಒಳ್ಳೆಯದು. ಇವತ್ತು ಅವರೆಬೇಳೆ ಹಾಕಿನೇ ಬಸ್ಸಾರು ಮಾಡೋಣ ಅಂದ್ಬಿಟ್ಟು ಅವರೆಬೇಳೆ ಒಂದು ಕಪ್ ಅಷ್ಟು ತೊಳ್ಕೊಂಡು 3 ಚಿಕ್ಕ ಟೊಮೊಟೊ 3 ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ 2 ಹಾಕೊಳ್ಳೋದು ನಾನು. ಸೊಪ್ಪ ತುಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪಾಕಿ ಸ್ವಲ್ಪ ನೀರಾಕಿ ಒಂದೇ ವಿಸಿಲ್ ಕೂಗಿಸ್ಕೋತೀನಿ. ಈ ಸೊಪ್ಪುನಷ್ಟೇ ಬೇಳೆನೂ ಅಷ್ಟೇ ಬೇಗನೆ ಬೇಯ್ತೈತೆ. ಹಂಗೂ ಒಂದೇ ವಿಸಿಲ್ ಕೂಗಿಸ್ಕೊಂಡ್ರು ಸ್ವಲ್ಪ ಜಾಸ್ತಿ ಬೆಂದೋಯ್ತು ಬೇಳೆ, ಪರವಾಗಿಲ್ಲ ನಡೀತೈತೆ, ತೀರಾನು ಇದಾಗಲಿಲ್ಲ. ಆಮೇಲೆ ಅದಕ್ಕೆ ಬೆಂದಿರೋ ಟೊಮೊಟೊ ಸೈಡ್ಗೆ ಇಟ್ಕೊಂಡು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ರೆಡಿ ಮಾಡಿಕೊಂಡೆ. ಇಲ್ಲಿ ಮಸಾಲೆ ರುಬ್ಕೊಳ್ಳೋಕೆ ಇದು ಬೇಯಿಸಿರೋ ಈರುಳ್ಳಿ, ಜೀರಿಗೆ, ಮೆಣಸು, ತೆಂಗಿನಕಾಯಿ ತುರಿ, ಸೊಪ್ಪು ಪಲ್ಯ ಒಂದು ಸ್ವಲ್ಪ ಎಲ್ಲ ಸಪ್ರೇಟಾಗಿ ಎತ್ತಿಟ್ಕೊಂಡೆ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಇಷ್ಟು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈ ಸೊಪ್ಪಿಗೆ ಒಗ್ಗರಣೆ ಹಾಕ್ಬಿಟ್ರೆ ರುಚಿನೇ ಜಾಸ್ತಿ ಇರ್ತೈತೆ. ಈರುಳ್ಳಿಗೆ ತಕ್ಕಷ್ಟು ಮಾತ್ರ ಉಪ್ಪು ಹಾಕ್ಕೊಂಡೆ, ಯಾಕಂದರೆ ಸೊಪ್ಪಿಗೆ ಉಪ್ಪು ಹಾಕಿ ಬೇಯಿಸ್ಕೊಂಡಿರ್ತೀವಿ, ಈರುಳ್ಳಿಗೆ ಹಾಕಿಲ್ಲ ಅಂದರೆ ಸೊಪ್ಪು ಪಲ್ಯ ತಿನ್ಬೇಕಾದ್ರೆ ಈರುಳ್ಳಿ ಸಪ್ಪೆ ಸಪ್ಪೆ ಅನ್ನಿಸ್ತೈತೆ. ಹಂಗಾಗಿ ಇದು ಫ್ರೈ ಮಾಡ್ಕೊಂಡಿರೋ ಈರುಳ್ಳಿನ ಮಾತ್ರ ಸೈಡ್ಗೆ ಸಪ್ರೇಟಾಗಿ ತಗೊತಾ ಇದ್ದೀನಿ, ಸಾಂಬಾರಿಗೆ ರುಬ್ಕೊಳಕ್ಕೆ ಬೇಕು ಹಂಗಾಗಿ. ಆಮೇಲೆ ಸೊಪ್ಪು ಬೇಯಿಸಿ ಬಸ್ದಿಕ್ಕೊಂಡಿದ್ದಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಈ ಸೊಪ್ಪಲ್ಲಿ ಹಂಗೆ ತಿನ್ನೋಕೆ ಎಷ್ಟು ಚೆನ್ನಾಗಿರ್ತೈತೋ. ನಾವು ಚಿಕ್ಕ ಮಕ್ಕಳಲ್ಲಿ ನಮಗೆ ಸಂಜೆ ಹೊತ್ತು ಸ್ನ್ಯಾಕ್ಸ್, ಬಜ್ಜಿ, ಬೋಂಡ, ಕಾಫಿ, ಟೀ ಈ ಥರ ಎಲ್ಲ ಇರಲಿಲ್ಲ. ಬೆಳಗ್ಗೆ 6 ಗಂಟೆ ಅಲ್ಲ, ಸಂಜೆ 6 ಗಂಟೆ 7 ಗಂಟೆ ಅಷ್ಟಲ್ಲೆಲ್ಲ ಅಡುಗೆ ಆಗ್ಬಿಡೋದು ನಾವು ಚಿಕ್ಕ ಮಕ್ಕಳಲ್ಲಿ. ಅವಾಗ ಈ ಥರ ಸೊಪ್ಪಲ್ಯಗಳೇ ನಮಗೆ ಸ್ನ್ಯಾಕ್ಸ್ ಆಗಿರ್ತಾಯಿತ್ತು, ಸಖತ್ತಾಗಿರ್ತಾಯಿತ್ತು. ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ. ಇಲ್ಲಿ ಬಸ್ಸಾರಿಗೆ ತೆಂಗಿನಕಾಯಿ ತುರಿ, ಹುಣಸೆಹಣ್ಣು, ಜೀರಿಗೆ, ಮೆಣಸು, ಬೇಯಿಸಿರೋ ಟೊಮೊಟೊ, ಸ್ವಲ್ಪ ಸೊಪ್ಪು ಕಾಳು ಇದಿಷ್ಟನ್ನು ಹಾಕ್ಕೊಂಡು ಸಾಂಬಾರು ಪುಡಿ 2 ಸ್ಪೂನ್ ಹಾಕಿ ರುಬ್ಕೊಳ್ಳೋದು ಇಷ್ಟೇ ಬಸ್ಸಾರಿಗೆ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಯಿಂದಲೇ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಸ್ಸಾರಿಗೆ ನಾನು ಮೊದಲಿಗೆ ಒಗ್ಗರಣೆ ಹಾಕ್ಕೊಂಡು ಕುದಿಸ್ಕೊತೀನಿ, ಲಾಸ್ಟಿಗೆ ಒಗ್ಗರಣೆ ಹಾಕಲ್ಲ. ಕರ್ಬೇವಿನ ಸೊಪ್ಪು ಹಾಕಿಲ್ಲ, ಖಾಲಿ ಆಗಿಬಿಟ್ಟಿತ್ತು, ಆಮೇಲೆ ಕಿತ್ಕೊಬಂದ್ರೆ ಆಯಿತು ಅಂದ್ಬಿಟ್ಟು ಸ್ವಲ್ಪ ಅರ್ಶಿನ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕಲರ್ಫುಲ್ಲಾಗಿ ತಿನ್ನೋಣ ಬಸ್ಸಾರನ್ನ ಅಂದ್ಬಿಟ್ಟು ಕುದೀತಾ ಇದ್ರೆ ಒಂದು ಘಮ ಬರ್ತೈತೆ, ಸಖತ್ತಾಗಿರ್ತೈತೆ ಸ್ಮೆಲ್ ಮಾತ್ರ ಬಸ್ಸಾರ್ದು.
ಮುದ್ದೆ ರೆಡಿ ಆಗ್ತೈತೆ, ಸಾಂಬಾರು ಕುದೀತೈತೆ. ಇದಕ್ಕೆ ಕರ್ಬೇವಿನ ಸೊಪ್ಪು ಇಲ್ಲ ಅಂದರೆ ಇದು ಬಸ್ಸಾರೇ ಅಲ್ಲ ಫ್ರೆಂಡ್ಸ್. ಅದಕ್ಕೆ ಇವಾಗಲೂ ಕಿತ್ಕೊಬಂದು ಹಾಕ್ಬೋದು, ಹಸಿ ಹಸಿ ಸೂಪರ್ ಆಗಿರ್ತೈತೆ. ಅದಕ್ಕೆ ಕರ್ಬೇವಿನ ಸೊಪ್ಪು ಕಿತ್ಕೊಬರೋ ಬನ್ನಿ ಫ್ರೆಂಡ್ಸ್. ಲೈಫಲ್ಲಿ ಫಸ್ಟ್ ಟೈಮ್ ಫ್ರೆಂಡ್ಸ್ ನನ್ನ ಗಂಡನಿಗೆ 12 ಗಂಟೆ ಆಗ್ತಾ ಬಂತು, ಇನ್ನೂ ಅಡುಗೆ ಮಾಡಿಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗು.
ಮನೆ ಕೆಲಸ ಹಂಗೈತೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು ಗಂಡ್ಮಕ್ಳು. ಏನೇ ಕೆಲಸ ಇದ್ರೂ ಮೊದಲು ಟಿಫನ್ ಮಾಡಾಕ್ಬಿಡ್ತೀನಿ, ಹಸ್ಕೊಂಡು ಮಾತ್ರ ಇರಲ್ಲ. ಆದರೂ ಇಷ್ಟೊತ್ತಾದರೂ ಒಂದು ಫೋನ್ ಮಾಡಿಲ್ಲ, ಒಂದು ಮನೆ ಹತ್ರ ಬಂದು ಬಗ್ ನೋಡಲಿಲ್ಲ, ಏನು ಮಾಡ್ತಾಯಿದ್ಯಾ ನನಗೆ ಟಿಫನ್ನು ಊಟ ಅಂತ. ಇದರ ಅರ್ಥ ಕದ್ದು ಮುಚ್ಚಿ ಹೋಟ್ಲಲ್ಲಿ ತಿಂದೈತಾ? ಇದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ಳೇಬೇಕು. ನನಗೂ ಹೊಟ್ಟೆ ಹಸಿತೈತೆ ಫ್ರೆಂಡ್ಸ್, 12 ಗಂಟೆ ಆಗ್ತಾ ಬಂತು. ರಾತ್ರಿ ಬೇರೆ ಸರಿಯಾಗಿ ಊಟ ಮಾಡಲಿಲ್ಲ. ನೀವು ನಂಬಲ್ಲ ಫ್ರೆಂಡ್ಸ್, ಮೀನು ಸಾರನ್ನ ತಿಂದಿಲ್ಲ ನಾನು. ಶೇಕಾದ್ರಲ್ಲ ಫ್ರೆಂಡ್ಸ್ ಒಂದು ಸೆಕೆಂಡು, ನಿಜ ರುಬ್ಬಿ ಮಾಡಲಿಲ್ವಲ್ಲ, ಅದಕ್ಕೆ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ನಾಳೆ ಬೆಳಕು ಹರಿತಿದ್ದಂಗೆನೇ ಇರೋ ಬರೋ ಕೋಳಿ ಮೀನೆಲ್ಲ ತಿಂದಾಕ್ಕೊಡ್ಬೇಕು. ಇಲ್ಲಿ ಫ್ರೆಂಡ್ಸ್ ಕರಿಬೇವು ಅಲ್ಲಿ ಸಾರು ಕುದುವೆ ಇಟ್ಬಿಟ್ಟು ಬಂದು ಇಲ್ಲೇ ಕಿತ್ಕೊಂಡೋಗಿ ಇಲ್ಲೇ ಫ್ರೆಶ್ ಆಗಿ ಗಿಡದಿಂದ ಡೈರೆಕ್ಟ್ ಬಾಣ್ಲಿಗೆ ಹಾಕ್ಬೋದು ಕರಿಬೇವು ಸೊಪ್ಪು ನಾವು. ಅದಕ್ಕೆ ಹಿತ್ತಲುಗಳಲ್ಲಿ ಕರಿಬೇವು ಬೆಳ್ಕೋಬೇಕು. ಅಪಾರ್ಟ್ಮೆಂಟಲ್ಲಿದ್ದರೆ ಪಾಟಲ್ಲಿ ಬೆಳ್ಕೋಬೋದು. ಬಿಸಿ ಬಿಸಿ ಮುದ್ದೆ ಮಾಡಿ ತಿನ್ಬಿಟ್ರೆ ಒಟ್ಟು ಬಟ್ಟೆ ಜಲ್ಸೋಕ್ಕೆ ಪಾತ್ರೆ ತೊಳೆಯೋಕ್ಕೆ ಮೈ ಭಾರ ಆಗ್ತೈತಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಮಾಡ್ಕೋಬೋದು ಫ್ರೆಂಡ್ಸ್. ಪ್ರಳಯ ಆಗ್ಬಿಡಲ್ಲ ಕೆಲಸಗಳು ಲೇಟಾಗಿ ಮಾಡಿಕೊಂಡ್ರೆ. ಚಾಟು,
Hi, good morning.
Good morning.
ಏನಮ್ಮ ಫುಲ್ ಬಿಸಿ ಆಗ್ಬಿಟ್ಟಿದ್ಯಾ, ಬೆಳಗ್ಗೆಯಿಂದ ಮಾತಾಡ್ಸೇ ಇಲ್ಲ.
ಎಲ್ಲಿ ಟಾಮು?
ಟಾಮನ ನಾನು ಬೆಳಗ್ಗೆಯಿಂದ ಹುಡುಕ್ತಾ ಇದ್ದೀನಿ, ಎಲ್ಲ ಆಯ್ಕೊಂಡು ತಿಂತಿದಾರೋ ಗೊತ್ತಿಲ್ಲ.
ನಮ್ಮನೆ ಈ ಥರ ಅವತಾರದಲ್ಲಿದ್ದಾಗ ಒಂದೇ ಅನ್ಸೋದು ಫ್ರೆಂಡ್ಸ್, ಸಡನ್ನಾಗಿ ಗೆಸ್ಟ್ ಬಂದ್ಬಿಟ್ರೆ ಏನು, ನನ್ನ ಮಾನ ಮರ್ಯಾದೆ ಪ್ರಶ್ನೆ ಏನು.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಈ ಥರ ಕುದಿಬೇಕಾದ್ರೆ ಕರಿಬೇವು ಹಾಕ್ಬಿಟ್ರೆ ಇದು ಸಾಂಬಾರಲ್ಲಿ ತಿನ್ನೋಕೆ ಸಕ್ಕತ್ತಾಗಿರ್ತೈತೆ. ಒಗ್ಗರಣೆ ಹಾಕೋದ್ಕಿಂತ ಬಸ್ಸಾರಲ್ಲಿ ಹಿಂಗೆ ಹಾಕಬೇಕು. ರಸಮ್ಗೂ ಅಷ್ಟೇ, ಜೀರಿಗೆ ರಸಮ್ಗೆ. ಪಕ್ಕದ ಅಪಾರ್ಟ್ಮೆಂಟಿಗೆ ಸ್ಮೆಲ್ ಹೋಗ್ತೈತೆ. ಅವ್ರೇನಾದರೂ ಸಾರಿಗೆ ಬಂದರೆ ನನ್ನ ಮನೇಲಿಲ್ಲ ಅಂದ್ಬಿಡ್ತೀನಿ. ಕಸ ಕಡ್ಡಿಗಳ ಮಧ್ಯೆ ತಿಂತಾ ಇದ್ದೀನಿ ಅಂತ ಏನು ಅನ್ಕೋಬೇಡ, ನಾವು ಬಿಸಿ. ಟಾಮು, ನಿನ್ನ ಕೈ ಕಾಲಿಗೆ ಸಿಗ್ಬೇಡ, ಒಂದು ಕಡೆ ಮಲ್ಕೋ.
ಆಯ್ತು ಬಿಡು.
ಇದು ನಮ್ಮ ಬಸ್ಸಾರು ಮುದ್ದೆ ಫ್ರೆಂಡ್ಸ್, ಒಣಗೊನೆ ಸೊಪ್ಪು.
ನಂಗೂ ಬೇಕು.
You ಈಟಾ?
ಸೊಪ್ಪ ಬೇಡ.
ಓಕೆ, ಸೂಪರಾಗಿರ್ತೈತೆ. ಹೊಡಿತೀನಿ ಹೊಡಿತೀನಿ, ಇದು ಊಟ ತಿನ್ನೋ ಟೈಮು. ಬಿಸ್ಕೆಟ್ ಸ್ಮೆಲ್ ಸಿಕ್ಕಿದ್ರೆ ಸಾಕು.
ಸೂಪರ್ ಆಗದೆ.
ಚೆನ್ನಾಯ್ತಲ್ಲ ಬಸ್ಸಾರು ಅಂದರೆ ನನಗೆ ಒಣಗನೆ ಸೊಪ್ಪು ಸಾರು ಅಂದರೆ ನೆಕ್ಸ್ಟ್ ಲೆವೆಲು. ಅನ್ನನೂ ಐತೆ, ಮಾಡಿದ್ದೀನಿ.
ಮುದ್ದೆ ಸಾಕು.
ಇವನಿಗೆ ತಂಗಳು ಮೀನು ಸಾರಲ್ಲಿ ಕಲ್ಸಾಕ್ಬೇಕು, ತಿಳಿ ಸಾರಲ್ಲಿ ತಿಂತಾನೆ.
ನೀವು ಮಾತ್ರ ಬಿಸಿ ಬಿಸಿ.
ತಿಂತೀಯ? ಬಿಸಿ ಬಿಸಿ ಬೇಕಾ?
ಮೀನ್ ಸಾರಲ್ಲ, ತಂಗ್ಳೆ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನಿ ಬಿಡು.
ವಾವ್, ಮತ್ತೆ ಗಣೇಶನ್ ಬಿಡ್ತಾವ್ರೆ ಫ್ರೆಂಡ್ಸ್. ಇನ್ನ ಮಿಕ್ಕಿದ್ದೆಲ್ಲ ತಮಟೆ ಸೌಂಡ್ ಫುಲ್ ಚೆನ್ನಾಗೈತೆ. ಓಕೆ ಫ್ರೆಂಡ್ಸ್, ಬನ್ನಿ ನೋಡ್ಕೊಬರೋಣ. ಭಯಂಕರವಾಗಿಲ್ವಲ್ಲ, ಯಾರು ಎದುರ್ಕೊಳ್ಳಲ್ಲ, ಮೇನ್ ಗಣೇಶ ಎದುರ್ಕೋಬಾರ್ದು. ನೆನ್ನೆನೆ ಬೇಡ, ಗಂಡ್ಮಕ್ಳು ಜ್ಯೂಸ್ ಕುಡ್ದಿರ್ತಾರೆ, ಅಲ್ಲೆಲ್ಲ ಹೋಗ್ಬಾರ್ದು ಅಂತೂ ಶಿವ. ಈಗ ನಾನು ಹೋಗ್ಬಿಟ್ರೆ ಗೇಟ್ ಹತ್ರ ನೋಡ್ಕೊಬರೋಣ ಫ್ರೆಂಡ್ಸ್. ಗಂಡನ ಮಾತು ಈಡೇರಿಸ್ಬೇಕು, ನಾನು ಇಷ್ಟಪಟ್ಟಿದ್ದು ಆಗಬೇಕು ಅಂದರೆ ದೂರದಿಂದ ನೋಡ್ಕೊಂಡು ವಾಪಸ್ ಬರಬೇಕು.
2,000 years later.
Ganesha ನೋಡೋಣ ಅಂತ ಹೋದೆ, ಕಾಣಿಸಿಲ್ಲ ಫ್ರೆಂಡ್ಸ್. ಅದೇ ಬೇಜಾರಲ್ಲಿ ಬಂದು ರೆಸ್ಟ್ ಮಾಡೋಣ ಅಂತ ಕೂತ್ಕೊಂಡೆ. 2 ಗಂಟೆಗೆ ಎದ್ದು ಕೆಲಸ ಸ್ಟಾರ್ಟ್ ಮಾಡೋಣ ಅಂದರೆ 4 ಗಂಟೆ ಆಗೋಯ್ತು. ಹಿಂಗೆ ಫ್ರೆಂಡ್ಸ್, ಕುಂತ್ರೆ ಎದ್ದೊಳಲ್ಲ, ಎದ್ರೆ ಕೂತ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ 90s kids, ವಯಸ್ಸು ಮುಗೀತು, ವಯಸ್ಸಾಯಿತು, ನಾವು ಹೆಂಗಂತ ಹೇಳ್ಕೊಂಡು ಹೆಂಗೆಂಗೋ ಆಡೋಕ್ಕಾಗಲ್ಲ. ಅದಕ್ಕೆ ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಳು ಬರ್ತೈತೆ ಫ್ರೆಂಡ್ಸ್ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂದರೆ.
ಕೆಲಸ ಸ್ಟಾರ್ಟ್ ಮಾಡಬೇಕು ಅಂದರೆ ಇವತ್ತು ಸೋಮವಾರ. ಸೋಮವಾರ ಅಂದರೆ ಮಾದೇಶ್ವರನ ವಾರ. ಮಾದಪ್ಪನ ಪೂಜೆ ಮಾಡಬೇಕಂದ್ರೆ ನೀರು ಕಾಯಿಸ್ಬೇಕು. ನೀರು ಕಾಯ್ಸಕ್ಕೆ ಹಾಕ್ಬಿಟ್ಟು ಬಂದು ಮನೆಯೆಲ್ಲ ಒರೆಸಿ ಬಟ್ಟೆ ಹಿಂಡಾಕಿ ಪಾತ್ರೆ ತೊಳೆದು ಅಲ್ಲಿ ತನಕ ಮನೆಯೊಳಗೆ ಬರಲ್ಲ ಫ್ರೆಂಡ್ಸ್. ಇದು ಇವತ್ತಿನ ಪ್ಲ್ಯಾನ್. ನೀರು ಕಾಯಿಸ್ಬೇಕಂದ್ರೆ ಗರಿ ಬೇಕೇ ಬೇಕು. ಹೇ ಚೋಟ್ಸ್
ಹಾಯ್, ಬಾ ನಮ್ಮಮ್ಮನ ತೋರ್ಸು.
ಇದೆ ಫ್ರೆಂಡ್ಸ್ ಅವರಮ್ಮ. ಎತ್ತ ತಾಯಿ ಅನ್ನೋ ಒಂದು ಸ್ವಲ್ಪ ಪ್ರಜ್ಞೆ ಇಲ್ಲ.
ಇನ್ಮೇಲೆ ನನ್ನ ಮಗುನ ನೀವೇನು ನೋಡ್ಕೊಳ್ಳೋದು ಬೇಡ, ನಾನೇ ನೋಡ್ಕೊಳ್ತೀನಿ. ಬಾ ಕಂದ ಈ ಕಡೆ.
ಬೆಳಗ್ಗೆ ಬಟ್ಟೆ ಒಗ್ದಿದ ತಕ್ಷಣ ಹಿಂಡಾಕಿದರೆ ಇಷ್ಟೊತ್ತಿಗೆ ಅರ್ಧದಷ್ಟು ಬಟ್ಟೆಗಳು ಒಣಗ್ಕೋತಾ ಇದ್ದವು ಫ್ರೆಂಡ್ಸ್. ಸಾಕಾಗ್ಬಿಡ್ತು. ಆಗಲೇ ನಾನು ಎತ್ತೆಚ್ಕೋಬೇಕಾಗಿತ್ತು, ಏನೋ ಸಮಥಿಂಗ್ ರಾಂಗ್ ಆಗ್ತೈತೆ ಅಂತ. ಹೊರ್ಗಡೆ ಹೋದ್ನಲ್ಲ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ನೀರುಗಳು ಕುಡಿದುಬಿಟ್ಟು ಬಂದು ಒಟ್ಟೊಟ್ಟಿಗೆ ನೀರೊಳಗಡೆ ಈ ಥರ ಎಲ್ಲ ಕೆಲಸಗಳು ಮಾಡಿಬಿಟ್ಟು ಹುಷಾರು ತಪ್ಪಿಬಿಟ್ಟೆ. ನನ್ನ ವಾಯ್ಸ್ ಇಷ್ಟು ಸ್ಲೋ ಆಗಿ ಬರ್ತೈತೆ ಅಂದ್ರೇ ನಿಮ್ಗೆ ಅರ್ಥ ಆಗಬೇಕು ಏನೋ ನಡೀತೈತೆ ಅಂತ. ಹಿಂಗಾಯ್ತು ಹಿಂಗಾಯ್ತು ಫ್ರೆಂಡ್ಸ್ ಪರಿಸ್ಥಿತಿ. ಅದಕ್ಕೆ ಹೊರ್ಗಡೆ ಹೋಗ್ಬಿಟ್ಟು ಬಂದಾಗ ತಕ್ಷಣ ಮನೆ ಕೆಲಸ ಮಾಡಬೇಕು ಅಂತ ನಿಂತ್ಕೋಬಾರ್ದು. ನಂತರ ನನಗೆ ತಲೆ ಕೆಟ್ಟೋಗ್ತಿದೆ. ಬಟ್ಟೆಗಳು, ಪಾತ್ರೆಗಳು, ಮನೆಗಳು ಹಿಂಗಿದ್ದು ಬಿಟ್ರೆ ಹುಷಾರಿಲ್ಲ ಅಂದರೂ ಕ್ಲೀನ್ ಮಾಡಿಬಿಟ್ಟು ಸಮಾಧಾನ ಮಾಡ್ಕೊಂಡು ರೆಸ್ಟ್ ತಗೊಂಡೇ ಬಿಡಬೇಕು ಅಂದ್ಬಿಟ್ಟು ಮಾಡೋಕ್ಕೋಗಿ ಈ ಪರಿಸ್ಥಿತಿಗೆ ತಂದ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಗಂಟ್ಲು ನೋವು, ತಲೆನೋವು, ಕಿವಿ ನೋವು ಎಲ್ಲ ಒಟ್ಟೊಟ್ಟಿಗೆ ಬಂದೈತೆ. ಬಟ್ಟೆಗಳು ಬೇರೆ ಒಂದು ರಾಶಿ ಇದ್ದು ಎಲ್ಲ ಹಿಂಡು ಹಾಕ್ಬಿಟ್ಟು ಒಣಗಾಕೋಣ ಅಂತ ಹೋದೆ. ವಾತಾವರಣ ಆಗಲೇ ಮುಚ್ಕೋತು, ಛೇ ಅಂತ ಅನ್ನಿಸ್ತೈತೆ. ಈಗ ನಾನು ಹುಷಾರು ತಪ್ಪಿರೋದಕ್ಕೂ, ಇಷ್ಟೆಲ್ಲ ಕೆಲಸ ಮಾಡಿರೋದಕ್ಕೂ, ಮಳೆ ಬಿದ್ದಿರೋದಕ್ಕೂ ಹುಚ್ಚಿಡ್ದಂಗೆ ಆಗ್ತೈತೆ. ಎಲ್ಲ ವೇಸ್ಟ್ ಕೆಲಸಗಳೇ ಮಾಡ್ತಾ ಇದ್ದೀನಲ್ಲ ಅಂತ ಅಂದ್ಬಿಟ್ಟು. ಆದರೂ ಸಮಾಧಾನ ಆಗಲ್ಲ ಫ್ರೆಂಡ್ಸ್. ನಾವು ಹೆಣ್ಮಕ್ಳಿಗೆ ಹುಷಾರು ತಪ್ಪಿದ್ರೂ ಒಗೆಯೋ ಬಟ್ಟೆಗಳು, ತೊಳೆಯೋ ಪಾತ್ರೆಗಳು, ಗುಡಿಸ್ತಾ ಇರೋ ಮನೆಗಳು ನಮ್ಮ ಕಣ್ಮುಂದೆ ಇರಬಾರ್ದು. ನಾವು ಕೋಮಾದಲ್ಲಿದ್ರೂ ಎದ್ದು ಬಂದು ಮನೆ ಕೆಲಸ ಮಾಡ್ಬಿಟ್ಟು ಮತ್ತೆ ಕೋಮಾಗೆ ಹೋಗ್ತೀವಿ. ಆ ಥರ ಜಾತಿಗೆ ಸೇರಿದವು. ಎಲ್ಲ ಕೆಲಸ ಮುಗಿಸಿದಾದ್ಮೇಲೆ ಬಾಗಿಲು ಚೆನ್ನಾಗಿ ಒಣಗಿತ್ತು. ಅಷ್ಟ್ರಲ್ಲಿ rangoli ಹಾಕೋಣ ಅಂತ ಬಂದೆ. ಇವತ್ತು ಮಳೆ ಬರ್ತೈತೆ ಹೆಂಗಿದ್ರು ದೊಡ್ಡ rangoli ಹಾಕಿ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಪುಟಾಣಿಯಾಗಿ 7ರಿಂದ 1 ಫ್ರೆಂಡ್ಸ್ ಈ ಚುಕ್ಕಿ ಇಟ್ಕೊಂಡು ಈ ಥರ ಸುತ್ತು rangoli ಬರ್ತೈತಲ್ಲ, ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇದು ನೋಡೋಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತೈತೆ. ಸ್ವಲ್ಪ ದೊಡ್ಡದಾಗೆ ಹಾಕ್ಕೊಂಡೆ ಅಂತ ಅಂದ್ಕೊಳ್ಳಿ. ಮಧ್ಯ ಮಧ್ಯ ಸ್ವಲ್ಪ ಸ್ಲೋ ಆಗಿ ನೋಡಿದ್ರೆ rangoli ಕಲಿದೇ ಇರೋರು ಈಸಿಯಾಗಿ ಕಲ್ತು ಬಿಡ್ಬೋದು ಈ rangoli ನ, ಆ ಥರ ಕಾಣಿಸ್ತೈತೆ. ಇಷ್ಟೇ ಸಿಂಪಲ್ಲಾಗಿ ಇಟ್ಟಿಗೆ ಪುಡಿ ಏನು ಹಾಕ್ಕೊಳಕ್ಕೆ ಹೋಗಿಲ್ಲ, ಸುಮ್ಮನೆ ಹಾಕ್ಕೊಂಡ್ರು ವೇಸ್ಟು, ಟೈಮ್ ವೇಸ್ಟು ಅಂದ್ಬಿಟ್ಟು. ಇದಕ್ಕೆ ಫ್ರೆಶ್ ಆಗಿ ಬಂದಮೇಲೆ ಮಧ್ಯ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಕೋತೀನಿ. ಹೂವು ಇದ್ದರೆ ಇಟ್ಕೋತೀನಿ, ಇಲ್ಲಾಂದ್ರೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ತುಳಸಿ ಕಟ್ಟೆ ಹತ್ರ ಬಂದು ಇಲ್ಲೂ ಒಂದು ಚಿಕ್ಕದಾಗಿ ಯಾವುದಾದ್ರೂ rangoli ಹಾಕೋಣ ಅಂದ್ಬಿಟ್ಟು ಈ ಥರ ಸಣ್ಣದು ಸುತ್ತ rangoli ಬರ್ತೈತಲ್ಲ, ಇದನ್ನು ಹಾಕ್ಬಿಟ್ಟು ಇಲ್ಲಿಗೆ ನಿಲ್ಲಿಸ್ಬಿಟ್ಟೆ ಫ್ರೆಂಡ್ಸ್. ಇಷ್ಟಕ್ಕೆ ಅರ್ಧದಷ್ಟು ಸುಸ್ತಾಯಿತು. ಹೆಂಗೆ ತಮಟೆ ಸೌಂಡು ಟಾಮು?
ನಿದ್ದೆ ಮಾಡ್ತಾ ಇದ್ದ, ಡಿಸ್ಟರ್ಬ್ ಆಗ್ತಿತ್ತು ಇವನ್ಗೆ. ಹೋಗಲ್ಲಿ ಗಣಪತಿ ನೋಡ್ಕೊ ಬರೋಗು.
ನಿದ್ದೆ ಬರ್ತೈತೆ, ನಾನು ಆಮೇಲೆ ಹೋಗಿ ನೋಡ್ತೀನಿ.
ಭಕ್ತಿ ಇಲ್ವಲ್ಲ ಟಾಮು ನಿಂಗೆ?
ಅಯ್ಯೋ, ನಿದ್ದೆ ಮಾಡಿದ್ರೆ ಸಾಕು.
ಇವ್ನು ನೋಡಿದ್ರೆ ಹಿಂಗೆ. ಇಲ್ಲಿ ಫ್ರೆಂಡ್ಸ್, ಇಷ್ಟು ತಮಟೆ ಸೌಂಡು, ಎಚ್ಚರ ಇಲ್ದಿರ ನಿದ್ದೆ ಮಾಡ್ತಾವ ಇವನು.
ಈಗ ಎಚ್ಚರ ಮಾಡ್ಕೊಂಡು ನಾನು ಹೋಗಿ ಡ್ಯಾನ್ಸ್ ಮಾಡ್ಬೇಕಾ?
ಸೌಂಡ್ ಕೇಳಿಸ್ತಲ್ಲ ಚೋಟು?
ನಿನ್ನ ಸೌಂಡ್ ಮುಂದೆ ತಮಟೆ ಸೌಂಡ್ ಎಲ್ಲಿ ಕೇಳಿಸ್ತೈತೆ? ಎಷ್ಟು ಜೋರ್ ಮಾತಾಡ್ತೀಯ, ಡಿಸ್ಟರ್ಬ್.
ಏನಾದ್ರೂ ಸೌಂಡ್ ಬರ್ಲಿ, ನಾನು ನಿದ್ದೆ ಮಾಡ್ತೀನಿ ಅಂತ ಇವನು. ಎಲ್ಲ ಕೆಲಸ 6 ಗಂಟೆ ಅಷ್ಟರಲ್ಲಿ ಮುಗಿಸ್ಕೊಂಡೆ ಫ್ರೆಂಡ್ಸ್. ಇನ್ನು ದೀಪ ಹಚ್ಚೋದು ಒಂದೇ ಬಾಕಿ. ಶಿವ ಪ್ರಸಾದ ಇಸ್ಕೊಬರಕ್ ಹೋಗೈತೆ. ಪ್ರಸಾದ ತಿಂದ್ರೆ ಗಣಪತಿ ಹಬ್ಬ ಕಂಪ್ಲೀಟ್ ಫ್ರೆಂಡ್ಸ್, ಇಲ್ಲಾಂದ್ರೆ ಕಂಪ್ಲೀಟ್ ಆಗಲ್ಲ ನನ್ನ ಲೈಫಲ್ಲಿ. ಸೌಂಡ್ ಜಾಸ್ತಿ ಆಗ್ತಾ ಆಗ್ತಾ ಗಣಪತಿ ನೋಡ್ಬಾ ನೋಡ್ಬಾ ಅಂತ ಕರಿತೈತೆ. ಹೋದ್ರೆ ಶಿವ ಜಾಡ್ಸ್ ಓದಿತೈತಲ್ಲಿ. ಒಂದು ಗಣಪತಿ ಡ್ಯಾನ್ಸ್ ನೋಡೋಕ್ಕೂ ಸ್ವಾತಂತ್ರ್ಯ ಇಲ್ಲ ಅಂದಮೇಲೆ ಏನಕ್ಕೆ ಫ್ರೆಂಡ್ಸ್ ಜೀವನ? ಮಳೆ ಫ್ರೆಂಡ್ಸ್, ಮಳೆ ಫುಲ್ಲು, ಬಟ್ಟೆಗಳೆಲ್ಲ ಹೋಮ. ಖುಷಿ ಪಡ್ತಾ ಇದೆಯಲ್ಲ ಟಾಮು, ಹಂಗೆ ಆಗ್ಬೇಕು ಅಂತ ಗೊತ್ತಾಗ್ತೈತೆ.
ಗೊತ್ತಾಗೋಯ್ತಾ?
ನಿನ್ನ ಮುಖದಲ್ಲಿ ಎಲ್ಲ ಐತೆ. ಕರೆಂಟ್ ಹೋದ್ರೆ, ಮಳೆ ಬಂದ್ರೆ ನಾನು ಅಪ್ಸೆಟ್ ಆಗ್ಬಿಡ್ತೀನಿ ಫ್ರೆಂಡ್ಸ್. ಆದ್ರೂ ಇಷ್ಟು ಖುಷಿಯಾಗಿದ್ದೀನಿ ಅಂದ್ರೆ ಕಾರಣ ಇದೆ ಫ್ರೆಂಡ್ಸ್, ಇದೆ. ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಗಣಪತಿ ಪ್ರಸಾದ ಎಷ್ಟು ಖುಷಿ ಆಗ್ತೈತೋ. ಪ್ರಸಾದ ಇಲ್ಲದೆ ಕಂಪ್ಲೀಟೇ ಆಗಲ್ಲ ಫ್ರೆಂಡ್ಸ್ ಗಣಪತಿ ಹಬ್ಬ ನನಗಂತೂ. ಸಖತ್ ಟೇಸ್ಟ್ ಇರ್ತೈತೆ ಪ್ರಸಾದ ಅಂತೂ. ಪ್ರಸಾದ ತರಕ್ ಹೋಗಿ ನೆಂದು ಬೆಂದೋಗಿರುವ ಶಿವಕುಮಾರ್ ಡ್ಯಾನ್ಸ್ ನೋಡಕ್ ಹೋಗಿದ್ದೆ ಅಂತ ಹೇಳಪ್ಪಿ.
ಡ್ಯಾನ್ಸ್ ಆಡ್ತಿಲ್ಲ.
ಪ್ರಸಾದ ತಂದ್ಮೇಲೆ ಡ್ಯಾನ್ಸ್ ಆಡ್ಲಿಲ್ಲ ಹುಡುಗರು. ಅಯ್ಯಯ್ಯೋ, ಮತ್ತೇನ್ ಗಣಪತಿನ ಬಿಡ್ತಾವ್ರಪ್ಪಿ ಅವರು? ಡ್ಯಾನ್ಸ್ ಆಡ್ತಾ ತಾನೇ ಕರ್ಕೊಂಡೋಗ್ಬಿಡ್ಬೇಕು ಖುಷಿಯಾಗಿ. ನೀನೇ ಒಂದೆರಡು ಸ್ಟೆಪ್ ಹಾಕ್ಬಿಡೋದು ಹೋಗ್ಲಿ. ವಯಸ್ಸಲ್ಲಿದ್ದಾಗು ಅಂದ್ರೆ ಇವಾಗ್ಲೂ ವಯಸ್ಸಲ್ಲೇ ಇದೆಯಾ ಅನ್ಕೋ, ಆವಾಗ್ಲೂ ಸ್ಟೆಪ್ ಹಾಕ್ತಾ ಇರ್ಲಿಲ್ವಾ ಅಪ್ಪಿ ನೀನು? ಇವಾಗ ನಾಚಿಕೆನಾ? ಮದುವೆ ಆದ್ಮೇಲೆ ನಾಚಿಕೆ, ಮಾನ ಮರ್ಯಾದೆ ಎಲ್ಲ ಬಂದ್ಬಿಡ್ತೈತೆ. ಸಕ್ಕತ್ತಾಗೈತೆ ಫ್ರೆಂಡ್ಸ್ ಪ್ರಸಾದ, ಆದ್ರೆ ಕರೆಂಟ್ ಮಾತ್ರ ಬಂದಿಲ್ಲ.
8 ಗಂಟೆನೆ
ಅಲ್ಲಪ್ಪಿ, ಹೆಂಗ್ ಬಿಡ್ತಾರೆ ಈ ಮಳೇಲಿ ಗಣಪತಿನ?
ಬಿಡ್ತಾರೆ.
ಮಳೆ ನಿಂತ ಮೇಲೆ ತಾನೆ?
ನಿನ್ನೆ ಹೋಗ್ಕಾಯ್ತಾರ ಮಳೆ.
ಭಾನುವಾರ ಒಯ್ಬೇಕಿತ್ತ ನಿನಗೆ? ಇವತ್ತು ಇದ್ರೇನು
ಗಣೇಶ ಬಿಡದ.
ಗಣೇಶನ್ ಬಿಡಕ ಏನೋ ಮಾಡ್ತಾರೆ ಬಿಡಪ್ಪ. ಮಳೆ ನಿಂತ ಮೇಲೆ ನಿಧಾನ ಕರ್ಕೊಂಡೋಗ್ಬಿಟ್ಬಿಟ್ಟು ಬರ್ತಾರೆ. ಫ್ರೆಂಡ್ಸ್, ಟೈಮ್ ಬಂದು ಕರೆಕ್ಟಾಗಿ 9:30 ಆಯಿತು, ಇನ್ನೂ ಕರೆಂಟೇ ಬಂದಿಲ್ಲ. ಅದಕ್ಕೆ ಶಿವ ಪ್ರಸಾದಗಳನ್ನ ಬಸ್ಸಾರುಗಳನ್ನ ಜಮಾಯಿಸ್ತೈತೆ. ಅವನ ಆ ಕಡೆ ಮಲ್ಕೊಂಡವನೇ. ಹಿಂಗೋಗ್ತೈತೆ ಫ್ರೆಂಡ್ಸ್ ಇವತ್ತೊಂದು ದಿನ ಕರೆಂಟ್ ಇಲ್ಲದ ದಿನ.